ನಮಸ್ಕಾರ. ನೋಡಿ, ಮೊನ್ನೆಯಿಂದ ಅಂದರೆ ಒಂದು ವಾರದಿಂದ ಒಂದು ವಿಚಾರ ತುಂಬಾ ಚರ್ಚೆ ಆಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಲಾಡಿ ಅಂತಕ್ಕಂಥ ಊರಿನಲ್ಲಿ ಒಂದು ಮನೆಯಲ್ಲಿ ದೈವದ ಕಾಟ ಇದೆ. ರಾತ್ರಿ ಹೊತ್ತಿನಲ್ಲಿ ಇದ್ದಕ್ಕಿದ್ದಂಗೆ ಎಲ್ಲ ವಸ್ತುಗಳು ಚಲ್ಲಾಪಿಲ್ಲಿ ಆಗುತ್ತೆ. ಅದೇ ರೀತಿ ಬೆಂಕಿ ಹತ್ಕೊಳ್ಳುತ್ತೆ ಯಾವುದೋ ಒಂದು ವಸ್ತ್ರಕ್ಕೆ. ಮೊಬೈಲ್ನಲ್ಲಿ ಫ್ಲ್ಯಾಶ್ ಮಾಡಿದಾಗ ಅದರಲ್ಲಿ ಒಂದು ಯಾವುದೋ ಒಂದು ಪ್ರೇತದ ಚಿತ್ರ ಬರುತ್ತೆ, ಅಂದರೆ ಒಂದು ಭೂತದ ಚಿತ್ರ ಬರುತ್ತೆ. ಸೊ ಇದರ ಬಗ್ಗೆ ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ, ನ್ಯೂಸಲ್ಲಿ ಕೂಡ ಬಂದಿದೆ. ನನ್ನ ಹತ್ರನೂ ಕೆಲವೊಂದು ಮಂದಿ ಈ ವಿಚಾರದಲ್ಲಿ ಕರೆ ಮಾಡಿ ಕೇಳಿದರು. ಸೊ ಇದು ಪ್ರೇತ ಬಾಧಕವ, ಮಾನಸಿಕ ಸಮಸ್ಯೆ, ಅಥವಾ ಅವ್ರು ನಾಟಕ ಮಾಡ್ತಾ ಇದ್ದಾರಾ, ಇದು ನಿಜವಾ, ಸುಳ್ಳ, ಈ ಥರ ತುಂಬ ಪ್ರಶ್ನೆಯನ್ನು ಕೇಳಿದ್ದು. ಇದರ ಬಗ್ಗೆ ಒಂದಷ್ಟು ವೀಡಿಯೋನ ನೀವು ಮಾಡಿ ಅಂತ. ಸೊ ನಾನು ಕೂಡ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಇವತ್ತು ಬಂದಿದ್ದೇನೆ. ಇದರ ಬಗ್ಗೆ ಸ್ವಲ್ಪ ಗೊತ್ತಿದ್ದವರ ಹತ್ರ ಕೇಳಿ, ನನಗೂ ಅನುಭವ ಆಗಿ ನಾನು ಕೂಡ ಇಂಥ ವಿಚಾರಗಳನ್ನು ತುಂಬ ನೋಡಿದ್ದೇನೆ. ವೀಡಿಯೋ ಮಾಡಬೇಕಂದ್ರೆ ಕೆಲವೊಂದು ಮಂದಿ ಈ ವಿಡಿಯೋನ ಒಪ್ಪಲಿಕ್ಕಿಲ್ಲ. ಅಂದರೆ ಯಾರು ಅತಿಯಾಗಿ ದೇವರನ್ನು ನಂಬುವವರು, ಭೂತ ಪ್ರೇತಗಳಿಗೆ ಕನೆಕ್ಷನ್ ಆಗಿರುವವರು, ಅದರ ಜೊತೆನೇ ಇರುವವರು, ಭೂತ ಪ್ರೇತ ಇದೆ ಅಂತಲೇ ಹೇಳ್ತಾರೆ. ಕೆಲವೊಂದಿಷ್ಟು ಮಂದಿ ವೈಜ್ಞಾನಿಕವಾಗಿ ನೋಡುವವರು, ಈಗಿನ ಕಾಲದಲ್ಲಿ ಅದೆಲ್ಲ ಇಲ್ಲ ಅಂತ ಹೇಳುವವರು ಇದ್ದಾರೆ. ಸೊ ಹಾಗಾದರೆ ಹಿಂದಿನ ಕಾಲದಲ್ಲಿ ಇತ್ತ, ಅದು ಕೂಡ ನೋಡಿದವರಿಲ್ಲ. ನೋಡಿ, ತುಂಬ ಮಂದಿಗೆ ಈ ಥರ ಸಮಸ್ಯೆ ಆಗಿದೆ. ನನ್ನ ಜೊತೆ ಒಂದು ಕೆಲವು ಜನ ಬಂದಿದ್ದಾರೆ, ಅವರಿಗೆ ಭೂತ ಇರ್ದಂಗೆ ಆಗೋದು, ಕುತ್ತಿಗೆ ಇರ್ದಂಗೆ ಆಗೋದು, ಪಕ್ಕದಲ್ಲಿ ಮಲಗಿದವನಿಗೆ ಆ ಅನುಭವ ಆಗಲ್ಲ. ನನ್ನ ಹತ್ರ ತುಂಬ ಜನ ಕ್ಲೈಂಟ್ ಬಂದಿದ್ದಾರೆ, ಅವನಿಗೆ ಆಗ್ತದೆ, ಕುತ್ತಿಗೆ ಇರ್ದಂಗೆ ಆಗ್ತದೆ, ಯಾರೋ ಒಂದು ಕಾಂದಂಗೆ ಆಗ್ತದೆ, ಗೆಜ್ಜೆ ಶಬ್ದ ಕೇಳುತ್ತೆ, ಯಾರೋ ಓಡಾಡಿದಾಗ ಆಗುತ್ತೆ, ಈ ಥರ ತುಂಬ ಗೊಂದಲಗಳಾಗುತ್ತೆ. ಅದೇ ಅವನ ಸೈಡಲ್ಲಿ ಯಾರು ಮಲಗಿದ್ದಾರೆ ಅವರಿಗೆ ಆಗ್ತಾ ಇಲ್ಲ. ಹಾಗಾದರೆ ಯಾವುದು ಸತ್ಯ, ಯಾವುದು ಸುಳ್ಳು? ಇವನಿಗೆ ಆಗ್ತಾ ಇರುವುದು ಸತ್ಯವಾ ಅಥವಾ ಅವರಿಗೆ ಆಗ್ತಾ ಇಲ್ಲ ಅದು ಸತ್ಯವಾ ಅಂತ ನೋಡಿದರೆ ಎರಡೂ ಕೂಡ ಸತ್ಯ, ಎಲ್ಲವೂ ಮನಸ್ಸಿನ ಮರ್ಮ. ಹಾಗಾದರೆ ಇದಕ್ಕೆ ಜ್ಯೋತಿಷ್ಯ ಏನು ಹೇಳುತ್ತೆ? ಜ್ಯೋತಿಷ್ಯದ ಪ್ರಕಾರ, ಅವನ ಗ್ರಹಗತಿಯ ಪ್ರಕಾರ ಇದಕ್ಕೇನಾದರೂ ಸಮಸ್ಯೆ ಇದೆಯಾ, ಅದರಿಂದ ಏನಾದರೂ ಸಮಸ್ಯೆ ಬರುತ್ತಾ, ಅದಕ್ಕೆ ಇದಕ್ಕೆ ಪರಿಹಾರ ಏನು, ಇದೆಲ್ಲವನ್ನು ಚರ್ಚೆ ಮಾಡ್ತಾ ಹೋಗೋಣ. ನೋಡಿ, ಜ್ಯೋತಿಷ್ಯದ ಪ್ರಕಾರ ಕೂಡ ನಾವು ನೋಡಿದರೆ ಒಬ್ಬನಿಗೆ ಆ ಒಂದು ಗ್ರಹ ಕುಂಡಲಿ ಅಂತ ಇರುತ್ತೆ, ಜಾತಕ ಅಂತ ಇರುತ್ತೆ. ಜಾತಕ ಇಲ್ಲಾಂದರೆ ಪ್ರಶ್ನೆಯ ಮುಖಾಂತರ ನೋಡ್ಬೋದು. ಪ್ರಶ್ನೆಯಲ್ಲಿ ನೋಡಿ, ಮಾನಸಿಕ ಒತ್ತಡಕ್ಕೆ ಕಾರಣ ಚಂದ್ರ. ಜಾತಕದಲ್ಲಿ ಚಂದ್ರ ಮನಸೋ ಜಾತಃ ಅಂತ ಹೇಳ್ತೀವಿ ನಾವು. ಯಾವಾಗ ಜಾತಕದಲ್ಲಿ ಚಂದ್ರ ನೀಚನಾಗ್ತಾನೆ, ಚಂದ್ರ ವೀಕ್ ಆಗ್ತಾನೆ, ಆವಾಗ ಈ ಮನಸ್ಸಿನ ಸಂಬಂಧಿಸಿದಂಥ ಸಮಸ್ಯೆಗಳೆಲ್ಲ ಬರುತ್ತೆ. ಸೊ ಮೂರನೇ ಮನೆ ಆ್ಯಕ್ಟಿವೇಟ್ ಆದಾಗ, ನಾಲ್ಕನೇ ಮನೆ ಆ್ಯಕ್ಟಿವೇಟ್ ಆದಾಗ, ಅಷ್ಟಮ ಭಾವ ಸಮಸ್ಯೆಗಳನ್ನು ಕೊಡ್ತಕ್ಕಂಥ ಮನೆ ಅಷ್ಟಮ ಬಂದಾಗ ಅಥವಾ 12ನೇ ಮನೆ ಬಂದಾಗ ಈ ಥರ ಮಾನಸಿಕ ಸಮಸ್ಯೆಗೆ ಬೀಳ್ತಾರೆ. ಹಾಗಾದರೆ ಮಾಲಾಡಿಯಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆ ಮಾಲಾಡಿಯಲ್ಲಿ ಆದದ್ದೇನು? ಇದು ಮಾನಸಿಕ ಸಮಸ್ಯೆ. ಆ ತಾಯಿ ನೋಡಿ, ಆ ಹೆಂಗಸು ನೋಡಿ ಹೊರಳಾಡುತ್ತೆ.
ನಾವು ವಿಡಿಯೋ ಅದಕ್ಕೆ ಪೊರಕೆಯಲ್ಲೆಲ್ಲ ಹೊಡಿತಾರೆ, ಸರಿಯಾಗಿ ಅವರಿಗೆ ಹೊಡಿತಾರೆ, ಭೂತ ಪ್ರೇತ ಹೋಗಬೇಕು ಅಂತ. ಹಾಗಾದರೆ ಮಾನಸಿಕ ತಜ್ಞರು ಈ ಬಗ್ಗೆ ಏನು ಹೇಳ್ತಾರೆ? ಸೊ ಜ್ಯೋತಿಷ್ಯರು ಏನು ಹೇಳ್ತಾರೆ? ಒಂದು ವರ್ಗ ಇದೊಂದು ದೈವದ ಕಾಟ, ಪ್ರೇತದ ಉಪಟಳ, ಅವರ ಸಮಸ್ಯೆ ಅಂತ ಹೇಳಿದರೆ, ಇನ್ನೊಂದು ವರ್ಗ ಅದನ್ನು ಇದಿಲ್ಲ, ಇದು ಮನಸ್ಸಿನ ಸಮಸ್ಯೆ, ಮಾನಸಿಕ ಸಮಸ್ಯೆ ಅಂತ ಹೇಳ್ತಾ ಬಂದಿದೆ. ಹಾಗಾದರೆ ಯಾವುದು ಸತ್ಯ, ಯಾವುದು ಸುಳ್ಳು? ನೋಡಿ, ಒಬ್ಬನಿಗೆ ಜ್ವರ ಬರ್ತಾ ಇರ್ತದೆ, ಜೋರು ಜ್ವರ, ಸ್ವೆಟರ್ ಹಾಕಿರ್ತಾನೆ, ನಡುಗ್ತಾ ಇರ್ತಾನೆ, ಯಾರ ಮಾತು ಕೇಳಲ್ಲ, ತುಂಬ ನಡುಗ್ತಾ ಇರ್ತಾನೆ, ಜ್ವರ. ಅವನ ಪಕ್ಕದಲ್ಲಿ ನಿಂತವನಿಗೆ ಸೆಕೆ ಆಗ್ತಾ ಇರ್ತದೆ. ಹಾಗಾದರೆ ಯಾವುದು ಸತ್ಯ? ಜ್ವರ ಬಂದಿರೋದು ಕೂಡ ಸತ್ಯ, ಸೆಕೆ ಆಗಿರೋದು ಕೂಡ ಸತ್ಯ. ಅಂದರೆ ಅವರು ಅನುಭವಿಸ್ತಿರೋ ಕಷ್ಟ ಅದು ಕೂಡ ಸತ್ಯ. ಇವರು ಹೇಳ್ತಾ ಇರೋದು ಕೂಡ ಮಾನಸಿಕ ಸಮಸ್ಯೆ ಏನಿದೆ ಅಂತ ಹೇಳ್ತಾ ಇದ್ದಾರೆ, ಅದು ಕೂಡ ಸತ್ಯ. ಅಂದರೆ ಎಲ್ಲಿ ಪಾಸಿಟಿವ್ ಇರ್ತದೆ ಅಲ್ಲಿ ನೆಗೆಟಿವ್ ಇದ್ದೇ ಇರ್ತದೆ. ಇದೊಂದು ನೆನಪಿಡಿ. ಜಗತ್ತಿನಲ್ಲಿರ್ತಕ್ಕಂಥ ಪಾಸಿಟಿವ್ ಶಕ್ತಿ ಇದ್ದಾಗ ನೆಗೆಟಿವ್ ಇರ್ತದೆ. ಹಾಗಾದರೆ ಫ್ಲ್ಯಾಶಲ್ಲಿ ಸಿಕ್ಕಿರೋದೇನು? ಆ ಫೋಟೋದಲ್ಲಿ ಸಿಕ್ಕಿರ್ತಕ್ಕಂಥ ಪ್ರೇತದ ಫೋಟೋ ಅದು ಸತ್ಯವ ಅಥವಾ ಎಡಿಟಿಂಗಾ? ಅದನ್ನು ನಾವು ವಿಮರ್ಶೆ ಮಾಡಬೇಕು. ಯಾರಾದರೂ ಅದರ ಬಗ್ಗೆ ಗೊತ್ತಿದ್ದವರ ಹತ್ರ, ಫೋಟೋ ಎಡಿಟ್ ಯಾರು ಮಾಡೋದು ಅವರ ಹತ್ರ ಕೇಳಬೇಕಾಗುತ್ತೆ. ಕೆಲವೊಂದು ಸಲ ಈ ಅಗೋಚರ ಶಕ್ತಿಗಳು, ಕಣ್ಣಿಗೆ ಕಾಣದ ಶಕ್ತಿಗಳು ಫ್ಲ್ಯಾಶ್ಗೆ ಸಿಗುತ್ತೆ. ಅದು ಸವಾರಿ ಅಂತ ಹೇಳ್ತೇವೆ, ಅಥವಾ ಅದರ ಪ್ರಯಾಣ ಸಂಚಾರ ಸಮಯದಲ್ಲಿ ಸಿಗ್ತಕ್ಕಂಥದ್ದು ತುಂಬ ಉದಾಹರಣೆಗಳು ಬಂದಿದೆ. ಹಾಗಾದರೆ ಬೆಂಕಿ ಹೇಗೆ ಬೀಳುತ್ತೆ? ಯಾರು ನೋಡಿದ್ದಾರೆ ಬೆಂಕಿ ಬಿದ್ದದ್ದು? ಅಥವಾ ಅವರೇ ಬೆಂಕಿ ಕೊಟ್ಟಿದ್ದಾರಾ, ಅಥವಾ ಬೆಂಕಿ ಬಿದ್ದ? ಇದು ಕೂಡ ಗೊಂದಲದಲ್ಲಿದೆ. ಪಾತ್ರೆಗಳು ಹೇಗೆ ಬಿದ್ದಿದೆ? ಕೆಲವೊಂಥರ ನಾವು ತುಳುವಲ್ಲಿ ಅಜನೆ ಆಗೋದು ಅಂತ ಹೇಳ್ತೀವಿ, ಅಂದರೆ ಶಬ್ದ ಆಗೋದು ಅಂತ. ಹಾಗಾದರೆ ಹೇಗೆ ಇದೆಲ್ಲ ಆಗ್ತಾ ಉಂಟು? ಆ ತಾಯಿಯನ್ನು ನೀವು ಗಮನಿಸಿ, ಆ ವಿಡಿಯೋದಲ್ಲಿ ನೀವು ಗಮನಿಸಿ, ಆ ತಾಯಿ ತುಂಬ ಮಾನಸಿಕವಾಗಿ ತುಂಬ ಕುಗ್ಗಿದವರಾಗಿದ್ದಾರೆ. ಅವರು ನಟನೆ ಮಾಡ್ತಾ ಇಲ್ಲ, ಅವರಿಗೆ ಅವರ ದೇಹದಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಖಂಡಿತವಾಗ್ಲೂ ಸತ್ಯ. ಅದದ್ದು ಭೂತದ್ದೇ ಉಪಟಳ ಅಂತ ಹೇಳೋಕ್ಕಾಗಲ್ಲ, ಪ್ರೇತದ್ದೇ ಉಪಟಳ ಅಂತ ನಾವು ಅದನ್ನು ಮೊದಲಿಗೆ ಚರ್ಚೆ ಮಾಡಲಿಕ್ಕಾಗಲ್ಲ. ಯಾಕಂದರೆ ಅವರನ್ನು ನೋಡಿದಾಗ ಅಲ್ಲಿ ಅವರಿಗೆ ಮಾನಸಿಕ ಸಮಸ್ಯೆ ಕೂಡ ಇರುವುದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಅವರ ಕಣ್ಣನ್ನು ಅಬ್ಸರ್ವ್ ಮಾಡಿ. ನಾನು ಕೂಡ ತುಂಬ ಜನ ನೋಡಿದ್ದೇನೆ, ನನ್ನ ಹತ್ರ ಕೂಡ ಇಂತಹ ಸಮಸ್ಯೆಗೆ ತುಂಬ ಜನ ಬಂದಿದ್ದಾರೆ, ಅವರಿಗೆ ನಾನು ಪರಿಹಾರವನ್ನು ಕೊಟ್ಟಿದ್ದೇನೆ. ಆದ್ದರಿಂದ ನನ್ನ ಅನುಭವದಿಂದ ಅಥವಾ ನಾನೊಂದು ಮಾನಸಿಕ ತಜ್ಞರ ಹತ್ರ ಮಾತಾಡಿ ಅಥವಾ ಗೊತ್ತಿದ್ದ ಜ್ಯೋತಿಷ್ಯರ ಹತ್ರ ಮಾತಾಡಿ ನಮ್ಮ ಅನುಭವಗಳನ್ನೆಲ್ಲ ಒಟ್ಟು ಮಾಡಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಸರಿಯಾಗಿ ಗಮನಿಸಿ, ಆ ಕಣ್ಣಲ್ಲಿ ನೋಡಿ, ಆ ಕಣ್ಣಲ್ಲಿ ಭಯ ಕಾಣ್ತಾ ಇದೆ. ಅವರ ಕಣ್ಣಲ್ಲಿ ಸುತ್ತ ಜನ ಸೇರಿದಾಗ ಏನೋ ಆಗ್ತಾ ಇದೆ ಅಂತಕ್ಕಂಥ ಭಯ ಕಾಣ್ತಾ ಇದೆ ಅವರಲ್ಲಿ. ಭೂತ ಪ್ರೇತ ಇದೆ ಇದೆ ಅಂತ ಎಲ್ಲ ಈಗ ಅವರು ಎಲ್ಲ ತುಂಬ ಜನ ಜ್ಯೋತಿಷ್ಯರ ಹತ್ರ ಹೋಗಿರ್ಬೋದು, ಅವರೆಲ್ಲ ಅದನ್ನೇ ತುಂಬಿಸಿದ್ದಾರೆ ಅವರಿಗೆ. ಯಾರು ಅವರ ಸ್ಥಿತಿಗತಿಯನ್ನು ಮಾತಾಡಲಿಕ್ಕಿಲ್ಲ ಅವರ ದೇಹದ ಬಗ್ಗೆ, ಅಥವಾ ನೀವು ಡಾಕ್ಟರ್ ಹತ್ರ ಹೋಗಿದ್ದ, ಅವರು ಡಾಕ್ಟರ್ ಹತ್ರ ಹೆಚ್ಚು ಹೋಗೋದಕ್ಕಿಂತನೂ ಜ್ಯೋತಿಷ್ಯರ ಹತ್ರ ಬಳಿ ಜಾಸ್ತಿ ಹೋಗಿದ್ದಾರೆ. ಅವರು ಕೂಡ ಅದನ್ನೇ ತುಂಬಿಸಿದ್ದಾರೆ, ಮೈಂಡಿಗೆ ಅದನ್ನೇ ಕೊಟ್ಟಿದ್ದಾರೆ. ಮೈಂಡ್ ಏನನ್ನು ತಗೊಳ್ಳುತ್ತಾ ಅದನ್ನೇ ಪ್ರೊಡ್ಯೂಸ್ ಮಾಡುತ್ತೆ. ನಾನು ತುಂಬ ಸಲ ಹೇಳಿದ್ದೇನೆ.
ಯಾಕಂದರೆ ನೀವು ಮೈಂಡ್ಗೆ ನೋಡಿ, ನೀವೊಂದು ಭೂತ ಪ್ರೇತದ ಭೂತದ್ದು ಫಿಲ್ಮ್ ನೋಡಿದ್ದು, ಹೊರರ್ ಫಿಲ್ಮ್ ನೋಡಿ ಮಲಗಿದರೆ ನಿಮಗೆ ಭೂತನೇ ಕಾಣುತ್ತೆ. ಯಾಕೆ ಕಾಣ್ತದೆ ಅಂದರೆ ಅದು ನಿಮ್ಮ ಮೈಂಡಲ್ಲಿ ಕೂತಿದೆ ಆ ಸಮಯದಲ್ಲಿ ನೀವು ಡೀಪಾಗಿ ನೋಡಿದರೆ. ಅದೇ ರೀತಿ ಆ ಏರಿಯಾದಲ್ಲಿ ಸಮಸ್ಯೆ ಇರ್ಬೋದು, ಅವರ ಮನೆ ಹತ್ರ ಸಮಸ್ಯೆ ಇರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ, ಬಟ್ ಅವರಿಗೆ ಆಗ್ತಾ ಇರೋದು ಮಾತ್ರ ಮಾನಸಿಕ ಸಮಸ್ಯೆ. ಸರಿಯಾದ ಮಾನಸಿಕ ತಜ್ಞರ ಹತ್ರ ತೋರಿಸಿದರೆ, ಅಂದರೆ ಅದನ್ನು ಡಿಕೋಡ್ ಮಾಡಬೇಕು, ಅದನ್ನು ಒಪ್ಪಲ್ಲ. ಈಗ ನಾನು ಮಾತಾಡಿದ್ದನ್ನು ಕೂಡ ಒಪ್ಪಲ್ಲ, ನನ್ನ ಹತ್ರ ಕೇಳ್ಬೋದು, ಅದು ಮಾನಸಿಕ ಸಮಸ್ಯೆ ನಿಮಗೆ ಗೊತ್ತು, ನಾವು ನೋಡಿದ್ದೇವೆ ಭೂತ ಇರ್ಬೋದು, ಆದರೆ ಅವರ ದೇಹದಲ್ಲಿ ಆಗ್ತಕ್ಕಿಂತ ಅದು ಅವರ ಮೈಂಡನ್ನು ಹೊಕ್ಕಿದೆ. ಭೂತ ಪ್ರೇತ ಏನಿದೆ ಅಂತ ಮನೆಯಲ್ಲಿ ಓಡುವಾಡುವಾಗ ಅದು ಅವರು ಹೊಕ್ಕಿದೆ. ನೋಡಿ, ಈಗ ಒಂದು ರಾತ್ರಿ ಹೊತ್ತು ಎಲ್ಲಾದರೂ ಹೋಗಬೇಕು, ನಿಮಗೆ ಎಲ್ಲೊಂದು ಪ್ಲೇಸ್ಗೆ ಹೋಗಬೇಕು, ಒಂದು ಗುಡ್ಡೆ ಥರ ಇರೋದು ಯಾವುದೊಂದು ಪ್ಲೇಸ್ಗೆ ಹೋಗು, ಯಾರಾದರೂ ಮುಂಚಿನ ದಿನ ನಿಮ್ಮ ಹತ್ರ, ಮೊದಲನೇ ದಿನ ಯಾರಾದರೂ ಹೇಳಿದರೆ ನಿಮ್ಮ ಹತ್ರ ಅಲ್ಲಿ ಭೂತ ಇದೆ, ಅಲ್ಲಿ ಸತ್ತದ್ದಿದೆ, ಅಲ್ಲಿ ಪ್ರೇತ ಇದೆ ಅಂತ ಹೇಳಿದರೆ ನಿಮಗೆ ಮರವನ್ನು ನೋಡುವಾಗ ಕೂಡ ಅದೇ ನೆನಪು ಬರುತ್ತೆ. ಅಲ್ಲಿ ಹೋದಾಗ ನಿಮಗೆ ಭಯ ಆಗುತ್ತೆ, ಯಾಕಂದರೆ ನಿಮ್ಮ ಮೈಂಡಲ್ಲಿದೆ. ಯಾರ ಏನು ಗೊತ್ತಿಲ್ಲ ನಿಮಗೆ, ಹೋಗಿ ಬರ್ತೀರಾ ಡೈರೆಕ್ಟ್, ಯಾವ ಪ್ರಾಬ್ಲಮ್ ಆಗಿಲ್ಲ. ಸೊ ಹಾಗಾದರೆ ಇದೆಲ್ಲ ಮನಸ್ಸಿನ ಆಟಗಳು. ಸೊ ಇದೇ ಸಮಸ್ಯೆ ಅವರಿಗೆ ಬಂದಿದೆ ಅಂತಕ್ಕಂಥದ್ದು ನನಗೆ ಬಲವಾಗಿ ಒಂದು ಗೋಚಾರ ಆಗ್ತಾ ಇದೆ ಅವರನ್ನು ನೋಡಿದಾಗ. ಹಾಗಾದರೆ ಇದಕ್ಕೆ ಪರಿಹಾರ ಏನು ನೋಡಿ, ಮೊದಲು ಅದಕ್ಕೆ ಈ ಥರ ಎಲ್ಲ ನೀವು ಸಮಸ್ಯೆ ಆದರೆ ಡೈರೆಕ್ಟ್ ಜ್ಯೋತಿಷ್ಯರ ಹತ್ರ ಈ ಥರ ಹೋಗಬೇಡಿ. ಯಾರಾದರೂ ಗೊತ್ತಿದ್ದವರ ಹತ್ರ, ಸೈಂಟಿಫಿಕ್ ಆಗಿ ಕಲ್ತವರ ಹತ್ರ ಆ ಸಮಸ್ಯೆನ, ಅದು ನಮ್ಮ ಮನಸ್ಸಿನ ಸಮಸ್ಯೆನ ಅಥವಾ ನಮ್ಮ ಜಾಗದ ಸಮಸ್ಯೆನ, ದೈವದ ಕಾಟವ, ಭೂತದ ಕಾಟವ ಅಂತ ಮೊದಲು ತಿಳ್ಕೊಳ್ಳಿ ಏನಾಗ್ತಾ ಇದೆ ಅಂತ. ಮೊದಲು ನೀವು ಸರಿಯಾದ ಡಾಕ್ಟರ್ ಹತ್ರ ಹೋಗಿ ಅಥವಾ ಸರಿಯಾಗಿ ಜ್ಯೋತಿಷ್ಯರ ಕಲ್ತವರ ಹತ್ರ, ಸೈಂಟಿಫಿಕ್ಕಾಗಿ ಕಲ್ತವರ ಹತ್ರ ಕೇಳಿ. ಆ ನಂತರ ಮುಂದಿನ ಏನಿದೆ ಅದಕ್ಕೆ ಬೇಕಾದ ನಿಯಮಗಳು, ಅದಕ್ಕೆ ಬೇಕಾದ ಒಂದು ಪ್ರೊಸೀಜರ್ ಏನಿದೆ ಅದನ್ನು ಮಾಡ್ತಾ ಹೋದಾಗ ಈ ಸಮಸ್ಯೆಯಿಂದ ಹೊರಬರ್ಬೋದು. ಈಗ ಏನಾಗಿದೆ ಅಂದರೆ ಎಲ್ಲ ಟಿವಿಯಲ್ಲಿ ಬಂದು, ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಪ್ರೇತದ ಕಾಟ ಕಾಟ ಅಂತ ಹೇಳಿ, ಇಲ್ಲ ಅಂದರೆ ಈಗ ಅವರ ಮೈಂಡಲ್ಲಿ ಅದೇ ಹೊಕ್ಕಿದೆ, ಮೈಂಡಲ್ಲಿ ಅದೇ ತುಂಬಿದೆ ಅವರದ್ದು. ನೋಡಿ, ಎಲ್ಲ ಮೈಂಡಲ್ಲಿ ಕಾಣ್ತಕ್ಕಂಥದ್ದು. ಅದಕ್ಕೆ ಮನಸ್ಸೇ ಮಹಾದೈವ ಅಂದಾಗೆ ಎಲ್ಲ ಮನಸ್ಸಿನ ಚಂಚಲತೆಯಿಂದ ಆಗ್ತಕ್ಕಂಥದ್ದು. ಸೊ ಆದ್ದರಿಂದ ಈ ವಿಚಾರದಲ್ಲಿ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ, ಅದರ ಬಗ್ಗೆ ಸಾಧಕ ಬಾಧಕ ಮಾತನಾಡುವ ಮೊದಲು ಆ ತಾಯಿಯನ್ನು ಗಮನಿಸಿ, ಅಲ್ಲಿ ಅವರಿಗೆ ಯಾವ ಸಮಸ್ಯೆ ಇದೆ ಅಂತ ಮೊದಲು ನಾವು ತಿಳ್ಕೋಬೇಕು. ಮೊದಲು ಅವರನ್ನು ನಾವು ಸ್ಕ್ಯಾನ್ ಮಾಡಬೇಕು ಅಥವಾ ಹೀಲಿಂಗ್ ಮಾಡ್ಬೋದು. ನಾನು ಕೂಡ ತುಂಬ ಜನರನ್ನು ಆ ಥರ ಸಮಸ್ಯೆ ಇದ್ದವರು ಬಂದಿದ್ದಾರೆ ನನ್ನ ಹತ್ರ. ಅವರು ಕೂಡ ನಾವು ಭೂತ ನೋಡಿದ್ದೇನೆ, ಪ್ರೇತ ನೋಡಿದ್ದೇನೆ ನನ್ನ ಹತ್ರ ಹೇಳಿದ್ದಾರೆ. ನನಗೆ ಗೊತ್ತಾಗಿದೆ ಅವರು ನೋಡಿಲ್ಲ ಅಂತ, ಎಲ್ಲ ಮೈಂಡಲ್ಲಿ ನೋಡಿದ್ದಾರೆ. ಆಮೇಲೆ ಅವ್ರ ಹತ್ರ ಮಾತಾಡುವಾಗ ಅವರಿಗೆ ಬೇರೆ ಬೇರೆ ಸಮಸ್ಯೆಗಳಿತ್ತು. ಲಾಸ್ಟ್ ಟೈಮ್ ಒಂದು ಕೇಸ್ ಬಂದಿತ್ತು ನನ್ನ ಹತ್ರ. ಹೆಂಗಸಿಗೆ ಏನಾದರೂ ಗಂಡ ಬೈದರೆ ಅಥವಾ ಅತ್ತೆ ಬೈದರೆ ಮೈಯಲ್ಲಿ ಬರುವುದು.
ದೈವ ಅವರ ಮನೆಯಲ್ಲಿರ್ತಕ್ಕಂಥ ಆ ಮಂತ್ರ ದೇವತೆ ಏನಿದೆ ಅದು ಮೈಯಲ್ಲಿ ಬರ್ತಾ ಉಂಟು. ಸೊ ನನ್ನ ಹತ್ರ ಬಂದು ಇವರಿಗೆ ಮೈಯಲ್ಲಿ ಬರ್ತದೆ. ನಾನು ನೋಡಿದೆ, ನಮ್ಗೆ ಗೊತ್ತಾಯಿತು. ನೋಡುವಾಗ ಕೆಲವರನ್ನು ಅಬ್ಸರ್ವ್ ಆಗುತ್ತೆ, ಅವರನ್ನೆಲ್ಲ ನಾವು ಕಣ್ಣೆಲ್ಲ ನೋಡ್ತೇವೆ, ಅವ್ರದ್ದು ಎಲ್ಲ ಮುಖಛಾಯೆಯನ್ನು ನೋಡ್ತೇವೆ, ಮತ್ತು ಪ್ರಶ್ನೆ ಎಲ್ಲ ಹಾಕಿ ನೋಡ್ತೇವೆ, ಅಲ್ಲಿ ಕಾಂಬಿನೇಷನ್ ಎಲ್ಲ ನೋಡ್ತೇವೆ ಯಾವುದು ಬರ್ತದೆ ಅಂತ ಸೈಂಟಿಫಿಕ್ಕಾಗಿ. ನನಗೆ ಗೊತ್ತಾಯಿತು 100% ಅವರಿಗೆ ದೈವ ಬರ್ತಾ ಇಲ್ಲ ಮೈಯಲ್ಲಿ ಅಂತ, ಏನೋ ಸಮಸ್ಯೆ ಇದೆ ಅಂತ. ನಾನು ಅವರನ್ನು ಹೊರಗೋಗ್ಲಿಕ್ಕೆ ಹೇಳಿದೆ, ಗಂಡ ಮತ್ತು ಅವರ ಅತ್ತೆಯನ್ನು ಅವರ ಹತ್ರ ಕೂತು ಮಾತಾಡಿದೆ. ನಾನು ಹೇಳಿದವರಿಗೆ, ನಿಮ್ಗೆ ಯಾವುದು ಮೈಯಲ್ಲಿ ಬರ್ತಾ ಇಲ್ಲ, ಬರೋದಿದ್ದರೆ ಹೀಗೆ ಬರಲಿ ಅಂತ. ಆಗ ಜೋರು ಕೂಗಿದ್ರು ಅವರು, ಆ ಹೆಂಗಸು. ಇದು ಸತ್ಯ ಆದ ಘಟನೆ, ಜೋರು ಕೂಗಿದ್ರು. ಅಲ್ಲಿ ವಿಚಾರ ಏನಂತ ಹೇಳಿದ್ರೆ, ಆಮೇಲೆ ಒಂದೊಂದೇ ಬಾಯಿ ಬಿಟ್ಟರು. ಯಾಕಂದರೆ ಅವರಿಗೆ ತಾಯಿ ಮನೆಯಲ್ಲಿ ಸಮಸ್ಯೆ, ಗಂಡನ ಮನೆಯಲ್ಲಿ ಗಂಡ ಬೈಯುವುದು, ಅತ್ತೆ ಕೂಡ ಬೈಯುವುದು, ತನ್ನ ದುಃಖವನ್ನು, ಆ ತನ್ನ ಬೇಜಾರನ್ನು ಯಾರ ಹತ್ರನೂ ಹೇಳೋಕ್ಕಾಗಲ್ಲ. ಅಲ್ಲೊಂದು ದೈವ ಇತ್ತು, ಆ ದೈವಕ್ಕೆ ತುಂಬ ಅವರು ಮರ್ಯಾದೆ ಕೊಡ್ತಾಯಿದ್ರು, ಭಕ್ತಿ ಕೊಡ್ತಾಯಿದ್ರು. ಎಲ್ಲೇ ಹೋಗಬೇಕಿದ್ರು ಆ ದೈವದ ಜೊತೆ ಹೇಳಿ ಹೋಗ್ತಾಯಿದ್ರು, ಆ ದೈವಕ್ಕೆ ಕೈ ಮುಗಿತಾಯಿದ್ರು, ಆ ದೈವಕ್ಕೆ ತುಂಬ ಪ್ರಾಧಾನ್ಯ ಕೊಡ್ತಾಯಿದ್ರು. ಒಂದು ಸಲ ಗಂಡ ಬೈದಾಗ, ಗಂಡ ಹೊಡೆದಾಗ ಕೋಪದಿಂದ ಈ ಹೆಂಗಸು ಏನು ಹೇಳುತ್ತೆ, ದೈವ ಅಪ್ಪೆ ಈಲ ಇಜ್ಜನ, ನೀನು ಕೂಡ ಇಲ್ವಾ ಮನೆಯಲ್ಲಿ ಅಂತ, ತುಳುವಲ್ಲಿ ನೀನು ಕೂಡ ಇಲ್ವಾ ಮನೆಯಲ್ಲಿ ನನ್ನ ನೋಡಲಿಕ್ಕೆ ಅಂತ ಹೇಳ್ತಾರೆ. ಆಗ ಏನೋ ಒಂದು ಆವೇಶ ಆದಾಗೆ ಆಗುತ್ತೆ. ಈ ಇನ್ನೊಂದು ಸಲ ಗಂಡ ಬೈದಾಗ ನಟನೆ ಮಾಡುತ್ತೆ ಹೆಂಗಸು. ಅಂದರೆ ಫಸ್ಟ್ ನಟನೆ ಮಾಡೋದು, ಆ್ಯಕ್ಟ್ ಮಾಡೋದು. ದೈವ ಬಂದಾಗ ನೇನು ಈ ಹುಡುಗಿಯನ್ನು ನೀವು ಕೊಲ್ತೀರಾ ಮನೆಯಲ್ಲಿ ನಿಮಗಿಲ್ಲ, ಆಗ ಅವ್ರು ಭಯ ಪಡ್ತಾರೆ, ಸೈಲೆಂಟ್ ಆಗ್ತಾರೆ. ಇದನ್ನೇ ಅಡ್ವಾಂಟೇಜ್ ತಗೊಂಡ್ರೆ ಹೆಂಗಸು. ಯಾವಾಗೆಲ್ಲ ಗಂಡ ಬೈತಾರೆ ಆಗೆಲ್ಲ ಮೈಯಲ್ಲಿ ಬರುತ್ತೆ. ಅಂದರೆ ಇವ್ರು ನಟನೆ ಮಾಡ್ತಾ ಇಲ್ಲ, ಅದು ಆಟೋಮೆಟಿಕ್ಲಾಗಿ ಬರ್ತಾ ಇದೆ, ಮೈಂಡ್ ತಗೋತಾ ಇದೆ. ನನಗೆ ಬೈದಾಗ ದೈವ ಮೈಯಲ್ಲಿ ಬರುತ್ತೆ, ಈ ಥರ ಮೈಂಡ್ ತಗೊಂಡಾಗ ಬರ್ತಾ ಇತ್ತು. ನಾನು ಇದನ್ನು ಅವ್ರ ಹತ್ರ ಕ್ಲಿಯರ್ ಮಾತಾಡಿದಾಗ ನಂಗೆ ಆ ವಿಚಾರ ಗೊತ್ತಾಯಿತು. ಅದಕ್ಕಿಂತ ಮುಂಚೆ ಎಲ್ಲೆಲ್ಲೋ ಹೋಗಿ ಲಕ್ಷಗಟ್ಟಲೆ ಖರ್ಚು ಮಾಡಿದ್ದಾರೆ, ಮತ್ತು ನಾವು ಅವರನ್ನು ಕರೆಕ್ಟ್ ಮಾಡಿದ್ದೇವೆ. ಸೊ ಆದರೆ ಎಲ್ಲರನ್ನು ಕರೆಕ್ಟ್ ಮಾಡಲಿಕ್ಕೆ ಆಗುತ್ತಾ ಅಂತೇಳಿ ಅದು ಇಲ್ಲ. ಯಾಕಂದರೆ ಅವ್ರ ಮೈಂಡ್ ಒಪ್ಕೋಬೇಕು ನಮ್ಮ ಹತ್ರ ಬರಬೇಕಿದ್ರೆ. ನಾವು ಹೀಲಿಂಗ್ ಮಾಡ್ಬೋದು ಅವರನ್ನು, ಅಥವಾ ಬೇರೆ ಏನು ಪ್ರಾಬ್ಲಮ್ ಇದೆ ಅಂತ ನೋಡ್ಬೋದು. ಬಟ್ ಅವ್ರ ಮೈಂಡ್ ಒಪ್ಪಿದರೆ ಮಾತ್ರ ಅವರನ್ನು ಮಾಡಲಿಕ್ಕೆ ಆಗುತ್ತೆ. ಸೊ ಇಲ್ಲಿ ಕೂಡ ಈ ಥರದ್ದೇ ಒಂದು ಸಮಸ್ಯೆಗಳು ಇರ್ಬೋದು. ಸೊ ಇದಿಷ್ಟು ಇವತ್ತಿನ ಚರ್ಚೆ. ಮುಂದಕ್ಕೆ ಕೂಡ ಇದರ ಬಗ್ಗೆ ನಾನು ಒಂದಿಷ್ಟು ಚರ್ಚೆಯನ್ನು ಕೊಡ್ತೇನೆ. ಯಾಕಂದರೆ ಮಾನಸಿಕ ಸಮಸ್ಯೆಯಿಂದ ತುಂಬ ಜನ ಈ ಥರ ಆಗಿದ್ದಾರೆ. ಅದಕ್ಕೆ ಪರಿಹಾರ ಕೂಡ ಇದೆ. ಅದು ಅವರ ಜಾತಕ ನೋಡಿ, ಅವರ ಮನೆಯ ವಾಸ್ತುಸ್ಥಿತಿ ನೋಡಿ, ಅವರ ಜಾಗದ್ದೊಂದು ನೋಡಿ, ಎಲ್ಲಕ್ಕೂ ನಾವು ಪರಿಹಾರವನ್ನು ಸರಳ ರೀತಿಯಲ್ಲಿ ಕೊಡ್ಬೋದು. ಯಾಕಂದರೆ ಬಡ ಸಂಸಾರ, ಇನ್ನಷ್ಟು ಖರ್ಚು ಮಾಡಬಾರ್ದು, ಅದು ಸರಳ ಪರಿಹಾರವನ್ನು ಕೊಡ್ಬೋದು ಗೊತ್ತಿದ್ದವರು ಅದಕ್ಕೂ. ಆದ್ದರಿಂದ ಸೊ ಇದು ನನ್ನ ಒಂದು ಅನಿಸಿಕೆ, ನನ್ನ ಅನುಭವ ಎಲ್ಲವನ್ನು ಒಂದು ಸಿಂಪಲಾಗಿ ನಾನು ಕೊಟ್ಟಿದ್ದೇನೆ. ನಿಮಗೇನಾದರೂ ಇದರ ಬಗ್ಗೆ ಚರ್ಚೆ ಮಾಡಲಿಕ್ಕಿದ್ದರೆ ಅಥವಾ ನಿಮ್ಮದೇನಾದರೂ ಅಭಿಪ್ರಾಯ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ಸಲ್ಲಿ ಹಾಕಿ, ಅದಕ್ಕೆ ನಾವು ಉತ್ತರವನ್ನು ಕೊಡ್ತೇವೆ. ಸೊ ವಿಡಿಯೋ ಇಷ್ಟ ಆಗಿದ್ದು ಇದನ್ನು ಎಲ್ರಿಗೂ ಒಂದು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ಶುಭವಾಗಲಿ, ಶುಭ ದಿನ.